ಶ್ರೀಗಂಧದ ಮೆಲ್ಲ ಮೆಲ್ಲನೆ ಬರ್ತಾಳ, ನಮ್ಮ ಪ್ರೀತಿಯ ರಜನಿ ಎದೆ ಬೆಳಕು ತರ್ತಾಳ. ಮನೆತನ ಯಾವ ನಾಡಿದು, ನಮ್ಮ ಮನೆತನ ಬೆಳಗಿದೆ, ನಮ್ಮ ಹರಕೆಯು ನನಗಿದೆ. ಅವರ ಬಾಜಾರ್ ಕೊಂಟೇನಿ, ಮತ್ತೆ ನೀವೇನ್ ಅಪ್ಪನ್ ತಿಂತೀರಾ ಅವನ್ ತಿಂತೀರಾ ಹೇಳ್ರಿ, ಪಟಕ್ನ ಹೋಗಿ ತಗೊಂಬಂದ್ ಮಾಡ್ಬಿಡ್ತೇನೆ.
ಏನಿದು ಅಪ್ಪ ಅಮ್ಮ?
ಅಪ್ಪ ಅಂದ್ರೆ ಹುಂಜ, ಅವ್ವ ಅಂದ್ರೆ ಕೋಳಿ.
ಛೀ, ನಾನು ಅದೆಲ್ಲ ತಿನ್ನಲ್ಲಮ್ಮ.
ಹಾ, ನಿಮ್ಮವರೆಲ್ಲಾನು ಹೊಡಿತಾರ.
ಅವ್ರು ಫಾರಿನ್ ಅಲ್ಲಿ ಇದ್ದವರು ಎಲ್ಲ ತಿಂತಾರೆ, ನನ್ಗೆ ಅದೆಲ್ಲ ಬೇಡ.
ಮತ್ ನಿಮ್ಗೆ ಏನ್ ತರ್ಲಿ ಅವ?
ನನಗೆ ಸೊಪ್ಪು ಸಿಕ್ಕರೆ ತಗೊಂಡ್ ಬಾ.
ಸೊಪ್ಪ? ಹಿಂದಿನ ಜನ್ಮದಾಗ ಏನಾರ ಆಡ್ ಮನ್ಯಾಗ ಹುಟ್ಟಿದ್ದೇನ ನಮ್ಮವ್ವ? ಬರೀ ಸೊಪ್ಪ ಕೇಳ್ತೈತ್ ನೋಡ್ರಿ ಹುಡುಗಿ. ಆಯ್ತು, ಅದನ್ನೇ ತಗೊಂಡ್ ಬರ್ತೇನೆ ತಗೊಳ್ಳೋ, ಯಾರು ಬೇಡ ಅಂತಾರೆ. ತುಮ್ ತೋ ಟಹರು ಪರದೇಸಿ ಸಾಕ್ಯಾರ ಬಾವುರಿ, ತುಮ್ ತೋ ಟಹರು ಪರದೇಸಿ ಸಾಕ್ಯಾರ ಬಾವುರಿ, ತುಮ್ ಮೇರೆ ಗಾಡಿ ಸೇ घर कब लाओगे.
ಊರು ಬಿಟ್ಟ ಕಳಸ್ತಾರ, ಕುಡಿಯಗೆ ಹಾಕತಾರ, ಊರು ಬಿಟ್ಟ ಕಳಸ್ತಾರ, ಬೇಕೆ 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 ಅಳತಾರ, ಗಂಡ ಮನೆಗೆ ಕಳಸ್ತಾರ. ನಮಸ್ಕಾರ ಗೀತಮ್ಮನವ್ರಿಗೆ ನಮಸ್ಕಾರ.
ನಮಸ್ಕಾರ ಭಟ್ರಿಗೆ. ಈ ಕಡೆಯಿಂದ ಬಂದ್ರಲ್ಲ, ಎಲ್ಲಿ ಹೋಗಿದ್ರಿ?
ಮದುವೆ ಮುರ್ಕೊಂಡು ಯಾವ ಬಂದ್ರಿ ಅಂದ್ರೆ
ಮದ್ವೆ ಮುರ್ಕೊಂಡ್ ಬಂದ್ರ?
ಕೇಳ್ತಿರಲ್ರಿ, ಸತ್ಯಮ್ಮನವ್ರಲ್ಲಿ ಕಾಲಿಟ್ರ ಅಂದ್ರೆ ಮುಗ್ದ ಹೋತು, ದಂಡಿದಾರ ಹರಿದು ಮುಂಡಾ ಮುಚ್ಚೆ ಕೈ ಬಿಡುದ್ರಿ ಅದನ್ನ. ಅದ್ರಾಗ ನಮ್ಮ ಧಣೆಯರ ಹಣೆ ಬರ್ದಾಗ ಬಾಸಿಂಗ್ ಬಲ ಇಲ್ಲೇವ, ಅದ್ರ ಕೈಯಾಗ ಸಿರಿಗಿ ರೇಖಾನ ಐತ ಅದ್ರಾಗ. ಹ್ಮ್ ಮದ್ವೆ ಕ್ಯಾನ್ಸಲ್ ಆಗೈತಲ್ಲ ಅಂತಂದು ಬಂದು ಗಾಡಿ ಚಾಲು ಮಾಡ್ತಾರ, ಚಾಲು ಆಗ್ತಾ ಇರಲ್ಲ. ಸಿಟ್ಟು ಬಂತೇವ ದಣ್ಯರಿಗೆ ಓಡಿ ಬಂದು ಜಿಗದು ಝಾಡಿಸಿ ಒಂದು ಬಂದ್ರು.
ಯಾರ್ಗೆ?
ಹ್ಮ್ ಕಾರ್ಗೆ. ಅವಾಗ ಡರ್ಕ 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 ಚಾಲು ಆತ್ರಿ. ಹತ್ತು ಬಂದಿಲ್ಲ ಇಳಿದು ಮನಿ ಮುಂದೆ ಬಂದ್ ಮಾಡಕ್ ನೋಡ್ತೀವಿ, ಬಂದ್ ಆಗ್ತಾ ಇರಲ್ಲ. ನನಗ್ ಸಿಟ್ಟು ಬಂತೇವ, ಓಡಿ ಬಂದು ಜಿಗದು ಝಾಡಿಸಿ ಒಂದು ಬಂದೆ.
ಯಾರ್ಗೆ?
ಹ್ಮ್ ಕಾರ್ಗೆ. ಅವಾಗ ಡರ್ಕ ಡರ್ಕ ಹರ್ಕ ಅಂತ್ರಿ.
ನಾನೇ ಒಂದ್ ಹೇಳ್ತೀನಿ, ನೀವೇ ಒಂದ್ ತಿಳ್ಕೊಂತೀರಾ ನಿಮ್ ತಲೆ.
ಓಹೋ, ತಲಿ ಕಟಿಂಗ್ ಯಾಕೆ ಮಾಡಿಸಿಲ್ಲ ಅಂದ್ರೆ ಎಲ್ಲದ ಕೂದ್ಲ ಅಂತ ಮಾಡಿಸ್ದೆ. ಆ ದೇವ್ರು ನನಗೆ ವಿಚಿತ್ರವಾದ ಕಟಿಂಗ್ ಮಾಡಿಸಿ ಭೂಮಿ ಕಳಿಸ್ಬಿಟ್ಟಾನೇವ. ಈ ಕಡೆ ಸೈಡ್ಗೆ ಈ ಕಡೆ ಹಿಂದ ಅಷ್ಟ ಅದಾವ ಕೂದ್ಲ, ನಟ್ಟ ನಡ್ಬರ್ಕ ಕಿತ್ಕೊಂಡನ. ಬ್ಯಾಂಕ್ ಜನಾರ್ದನ ನನ್ನ ತಮ್ಮಾಗಿನ್ ನಾನು. ಆ ದೇವ್ರು ಎಷ್ಟು ನೀಚ ನೋಡ್ರಿ, ನಮ್ಗೆ ಎಲ್ಲಿ ಬೇಕು ಅಲ್ಲಿ ಕೊಡುದಿಲ್ಲ, ಎಲ್ಲಿ ಬ್ಯಾಡ ಅಲ್ಲಿ ಕೊಟ್ಟಿರ್ತಾನ. ಕಿವಿಯ ನಾವು ಬೇಡಿದ್ವಿ ಯಾಕೆ ಇವನ ಒಂದಿಟ್ಟು ಕಿತ್ತಿಲ್ಲ ಹಚ್ಚಿದ್ರು ಅಲ್ಲಿ ಅಂತಿದ್ವಿ ನಾವು. ಮಾ ನೀಚರಿ ಅವ ದೇವ್ರು.
ಹೋಗ್ಲಿ ಬಿಡಿ. ನಿಮ್ಗೆ ಸುಮಿತ್ರಾ ಅಂತ ಯಾಕೆ ಹೆಸರಿಟ್ರು?
ಯವ್ವ, ನಿನ್ನ ಕೈ ಯಾಕೆ ಮುಗಿಲೆ? ಸುಮ್ ಸುಮ್ನೆ ಮುರ್ಕೊಂಡು ಬಂದಿಲ್ಲ, ಖರದ ಮದಿ ಮುರ್ಕೊಂಡು ಬಂದಿವಿ.
ನಿಮ್ಗೆ ಸುಮಿತ್ರಾ ಅಂತ ಯಾಕೆ ಹೆಸರಿಟ್ರು?
ಸ್ವಲ್ಪ ಸೋಕಾಸ್ ಮಾತಾಡ್ರಿ, ಹಂಗ್ಯಾಕೆ ಹೋದ್ರಿ ಕಿವಿಡ್ರ ಮುಂದೆ ಹೋದ್ರಂಗ ಕಿವಿ ಕೇಳೋದಿಲ್ಲ ನಮಗೆ.
ಹ್ಮ್,
ಸುಮಿತ್ರಾ ಈ ಹೆಸರು ನಮಗೆ ಯಾಕೆ ಇಟ್ರು ಕೇಳುವಂತ ಪ್ರಶ್ನೆನ ಯವ್ವ. ಅದು ಹಿಂಗಾತು, ನಮ್ಮವ್ವ ನಮ್ಮಪ್ಪ ನೋಡಿದ್ರೆ ಹೆದರಿ ಸಾಯ್ತಿದ್ಲು.
ಹೆಂಗಾಯ್ತು?
ನಮ್ಮಪ್ಪ ಮನೆ ಕಾಲಿಟ್ಟ ಅಂದ್ರೆ ನಮ್ಮವ್ವ ಗದ್ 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 ನಡಗಾಕಿ. ನಾ ಹುಟ್ಟಿದ ಮೇಲೆ ಒಂದ್ ದಿವ್ಸ ನಮ್ಮಪ್ಪ ನಮ್ಮವ್ವನ್ ಕರೆದಂತ, ಏನೇ ಬಾರೇನಿ.
ಯಾರಿಗ್ರಿ?
ನಮ್ಮಪ್ಪ ನಮ್ಮವ್ವನ್ ಕರೆದಿದ್ದ. ಅವಾಗ ನಮ್ಮವ್ವ ಹೆದರ್ಕೊಂಡ್ ಬಂದ್ ನಿಂತ್ಲಂತ. ಅವಾಗ ನಮ್ಮಪ್ಪ, ಏನೇ ಮತ್ತ ನಾ ಇವತ್ತ ಹಿಂಗ್ ಇಡ್ಬೇಕಂತ ಮಾಡೀನಿ ಹಂಗ ಅಂದ ಹೆಸರು ಹೆಸರು.
ಹಾ,
ಅವಾಗ ನಮ್ಮವ್ವ ಹೆದರ್ಕೊಂತ, ಅಲ್ರಿ ಮದುವೆಯಾಗಿ ಎಷ್ಟು ವರ್ಷ ಆತು, ನೀವ್ ಹೆಂಗ್ ಹೆಂಗ್ ಇಟ್ಕೊಂತ ಬಂದಿರಿ, ಹಿಂಗ್ ಯಾಕೆ ಇಟ್ರಿ ಅಂತ ಒಮ್ಮರ ಬಳ್ಳ ಮಾಡಿ ತೋರ್ಸಿನಿ, ಈಗ ಒಟ್ಟ ನಿಮ್ಗೆ ಹೆಂಗ ತಿಳಿತೈತಿ ಹಂಗ ಇಡ್ರಿ.
ಏನ್ರಿ?
ಹೆಸರಿ ಸುಮಿತ್ರ. ಸು ಅಂದ್ರೆ ಒಳ್ಳೆಯ, ಮಿತ್ರ ಅಂದ್ರೆ ಗೆಳೆಯ, ಸುಮಿತ್ರ ಅಂದ್ರೆ ಒಳ್ಳೆಯ ಗೆಳೆಯ. ಇದು ಹೆಣ್ಮಕ್ಳಿಗಿಂತ ಗಂಡ್ಮಕ್ಳಿಗೆ ಯೋಗ್ಯವಾದದ್ದಂತ ತಿಳಿದು ಅವತ್ತು ನಮ್ಮಪ್ಪ ನಮ್ಮವ್ವ ತಲೆ ಖರ್ಚು ಮಾಡಿ ಈ ಹೆಸರಿಟ್ಟು ಈಗ ಮಂದಿ ತಲೆ ತಿನ್ನಾಕ ಚರ್ತಿ.
ಸರಿ, ಇವಾಗ ಈ ಕಡೆ ಹೊರಟಿದ್ರಲ್ಲ ಎಲ್ಲಿಗೆ?
ಏನ ಅಂದೇವ,
ಈ ಕಡೆ ಹೊರಟಿದ್ರಲ್ಲ ಎಲ್ಲಿಗೆ?
ಸಿನಿಮಾ ಟಾಕೀಸ್ ಹೊಂಟೇನ್ರಿ.
ಯಾಕೆ?
ಅಲ್ಲಿ ಸಿನಿಮಾ ಟಾಕೀಸಾಗ ಒಂದ್ ಹೆಣ್ಮಗಳು ಡೆಲಿವರಿ ಆಗೈತಂತ ನೋಡ್ರಿ.
ಹ್ಮ್,
ಅಲ್ಲ, ತುಂಬು ಗರ್ಭಿಣಿ ಹೆಣ್ಮಗಳು ಸಿನಿಮಾ ನೋಡುವಂತ ತಿಂಡಿ ಏನಿರ್ಬೇಕು ಆಕಿಗೆ? ಅಲ್ಲ, ಇವತ್ ನಾಳೆ ಸಿನಿಮಾನು ಹಂಗಾದವ್ರಿ, ಇವತ್ ಹತ್ತಿ ಸಿನಿಮಾ ಮುಂದಿನ ವಾರ ಸಿಗತೈತಿಲ್ಲ ಅನ್ನೋದು ಗ್ಯಾರಂಟಿ ಇಲ್ಲ. ಅದಕ್ಕ ಮತ್ತ ನನ್ನ ಡೆಲಿವರಿ ಆದ್ಮೇಲೆ ನಮ್ಮ ಹೀರೋನ್ ಸಿನಿಮಾ ಸಿಗತೈತಿಲ್ಲ, ಅದಕ್ಕ ಈಗ ನೋಡಿದ್ರ ಆತಂತಂದು ಹೋಗ್ಯಾಳ ಸಿನಿಮಾ ಟಾಕೀಸ್ನಾಗ. ತುಂಬ ಗರ್ಭಿಣಿ ಮೈ ಜೋಳ ಬಿಟ್ಕೊಂಡು ಶೇಂಗಾ ತಿನ್ಕೋತ ಕುಂತಾಳ. ಸ್ಕ್ರೀನ್ ಮೇಲೆ ಏನೋ ಒಂದು ಭಯಾನಕ ಸೀನ್ ಬಂದೈತಿ, ಅಲ್ಲಿ ಡಮ್ ಬಂದೈತಿ, ಈಕಿ ಅಮ್ಮ ಪುಳಕ್ ಅಂದೈತಿ ರಟ. ಇಲ್ರಿ ಈ ಕಡೆ ಐತಿ ಯವ್ವ ಸಿನಿಮಾ ಟಾಕೀಸ್ ಈ ಕಡೆ ಐತಿ, ನನಗ್ ಗೊತ್ತೈತಿ ಕಾಯಂ ನಾ ಏ ಯಾವ ಯಾವ ಕೊಡ್ಲ. ಓ ಜಸ್ಟ್ ಮಿಸ್.
ಮಿಸ್ ಯಾಕೆ ಮನಸ್ಸಿನ ಯಾಕೆ ಮಾಡ್ಕೊಂತಿಲ್ಲ? ನಾ ಕಾಪ್ ಕುಂತ ಬಿಡ್ತೀವಿ, ಇಕ್ಕರ್ಸ್ಬಿಡಿ ಇಬ್ರಿಗೂ. ಏನು ನೋಡ
ಹೆಂಗಿದ್ದಾರೆ ಭಟ್ರು? ಎಷ್ಟು ಜೋರಿದ್ದಾರೆ.
ನೋಡಕ.
ಆ, ನಾನ್ ನಿಮ್ಗೆ ಏನ್ ಹೇಳಿ ಕಳ್ಸಿದ್ದೆ?
ನೀವ್ ಹೇಳ್ದಂಗ ಮಾಡಿದ್ರಿ.
ಏನ್ ಮಾಡಿದ್ರಿ?
ಅಲ್ಲಿ ಗಿಡದೊಳಗ ಬಿಡಿ ಸೇರ್ಕೊಂತ ಮೀನ್ ಅಂತ ಕುಂತಿದ್ದಾರೆ.
ಹಾ,
ಹಾ
ಅವ್ರಿಗೆ ಕೇಳಿದೆ, ಅಲ್ಲಿ ಸಿನಿಮಾ ಟಾಕೀಸ್ನಾಗ ಹಡದಿದ್ದ ಕರೆ ಅಂದ್ರಿ.
ಗೀತನ್ನ ಮನೆ ಕರ್ಕೊಂಡ್ ಬನ್ನಿ ಅಂತ ಹೇಳಿರ್ಲಿಲ್ವೇನು?
ಹಾ ಹೇಳಿದ್ರಿ ಗೀತಮ್ಮಗೆ ಹೇಳಿನಿ, ಆಂಬುಲೆನ್ಸ್ ಫೋನ್ ಹಚ್ಚಾರ, ನಿಮ್ಮ ಆಂಬುಲೆನ್ಸ್ ಅಲ್ಲಿಗೆ ಬರ್ತೈತಂತ.
ಅಕ್ಕ, ಅವ ಮಗನ ಮಾತಾಡ್ಸ್ಬೇಡ ನೀನು.
ಏನೋ
ಮಾತಾಡ್ಸಿದಿ ಬರೀ ಹಡದಾರ ಬಸರ ಆಗ್ಯಾರ. ಇವ ಮಾತಿಲ್ಲ ನಿನ್ ಕಡೆ.
ನನ್ನ ಕರೆಕ್ಟ್ ಆಗಿ ಅರ್ಥ ಮಾಡ್ಕೊಂಡವ ಇವ ಒಬ್ಬನ ನೋಡು.
ಕುಂದ್ರ ಸಾಕು.
ಚಲೋ ಮರ್ಯಾದೆ ಕೊಟ್ಟೆಪ್ಪ ಯಪ್ಪ. ಹಾ
ಏ ಗೀತಾ, ಬಾರ ಮನೆಗೆ ಹೋಗೋಣ. ಯಾಕೆ? ಯಾಕೆ ಅಂದ್ರೆ ನನ್ನ ತಮ್ಮನ ಜೊತೆ ನೀನ್ ಮದುವೆ ಮಾಡ್ಸೋದಕ್ಕೆ. ನಾನು ಅವತ್ತೇ ಹೇಳಿಲ್ಲ ಇವನ ಮದುವೆ ಮಾಡ್ಕೊಳಕ್ ನನ್ನ ಮನ್ಸಿಲ್ಲ.
ಆವತ್ತು ಬೇರೆ ಇವತ್ತು ಬೇರೆ. ಯಾಕ ಯಾಕೆ ಬರಕಾಗಿಲ್ಲ?
ಕರ್ಕೊಂಡ್ ಬಾರ. ನೋಡಕ್ಕೆ ಮನ್ಸಿಲ್ಲ.
ಆಗಂಗಿಲ್ಲ ಬಿಡ.
ನಡಿ
ಹಂಗ ಬೈ.
ಯವ್ವ, ನಾವಲ್ಲೇವಾ ಯವ್ವ, ನಾ ಯಾರು ನೋಡ್ಬಾರ್ದಂತೀನಿ ಅವಕ್ಕೆಲ್ಲಾನು ಇಲ್ಲೇ ನೋಡ್ತೇನೆ ನೋಡು. ಎಲ್ಲ ಇಲ್ಲೇ ಅದಾವಲ್ಲ ಯವ್ವ, ಇವು ದಿವಾಳಿಗಳು.
ರೂಮ ಏನ್ ಮಾಡಿ
ಹ್ಮ್, ನಾವು ದಿವಾಳಿಗಳು, ನೀವೇ ದೀಪಾವಳಿಗಳು.
ಯಪ್ಪ, ನಾವು ಮಾನ ಮರ್ಯಾದೆಯಿಂದ ಈ ಟಗಲು ಪಣತ್ಯಾಗ ಎಣ್ಣಿ ಸುರುವಿ ದೀಪ ಹಚ್ಚಿ ಬೆಳಗವ್ರು.
ನಾವೆಲ್ಲ ಬಿಟ್ಟು ನಿಂತ ದೀಪ ಹಾಸಿ ಮಲಗೋರ್ ನಾವು.
ಏನ ಯವ್ವ
ಮತ್ತ ನಾ ಏನ ಅದ ಎಣ್ಣೆಗ ಬಜಿ ಮಾಡ್ಕೊಂಡು ಕರ್ಕೊಂಡು ತಿನ್ನವ.
ನನಗೊಂದು ಎರಡು ಕೊಡೋರ.
ಏನ್ ಮಾತಾಡ್ತಿದ್ದಾನೆ, ಏನ್ ಮಾತಾಡ್ತೀವೋ? ಆ ದಾರ್ಯಾಗ ನಿಂತ್ಕೊಂಡು ಗೀತಮ್ಮರಿಗೆ ಬಾಯಿಗೆ ಬಂದಂಗ ಮಾತಾಡಿದ್ರೆ ಬಿಡ್ತಾರ ನಾವು. ಅವರು ತಿಳುವಳಿಕೆ ಇದ್ದವರು, ಓದ್ಕೊಂಡವರು, ಶಾಣ್ಯರು, ಬುದ್ಧಿವಂತರು.
ಹ
ನಿನ್ ಜೊತೆ ಸೇರಿ ನನಗೂ ಹಾಪ್ ಮಾಡಂತ ಕರೀತಾರ ಅವ್ರು. ಹೋಗ್ಬಿರಿ ಈಗ ನಿನ್ ಸಲ ನಾಲ್ಕು ಸಮಯ ಕೇಳ್ಬೇಕು ಗೀತಮ್ಮಗ. ಗೀತಮ್ಮಗ ದಯವಿಟ್ಟು ಅವನ್ನ ದಣಿ ಈಕಿ ಬಂದಾಳಲ್ಲ, ಈಕಿ ಈಕೋ
ಏ ಪರ ಅರಸ್ತ್ರೀಯರಿಗೆ ಹಾಕಿ ಈಕೆ ಅನ್ಬಾರ್ದು.
ಏ
ಪರ ಅರಸ್ತ್ರೀಯರು ನಮ್ಮ ಅಕ್ಕ ತಂಗಿಯರ ತಿಳ್ಕೋಬೇಕು.
ಅದಕ್ಕ ನಿನ್ ಮದುವೆ ಆಗಿಲ್ಲ.
ಅದಕ್ಕೆ ಇದಕ್ಕೆ ಸಂಬಂಧ
ಹಿಂಗ ತಿಳ್ಕೊಂತ ಹೊಂಟ್ರ ಮತ್ತೆ ಯಾರು ಮಾಡ್ಕೊಳ್ಳೋನಿ?
ಅದನ್ನ ಎಲ್ಲಾರು ಹಿಂಗ ಬೈದಾರ. ದೀಪಮ್ಮ ಮತ್ತು ಮಂದಮ್ಮ ಅಂತ ಎಲ್ಲಾರು ಬಂದು ಅಕ್ಕ ತಂಗಿಯರ ಬಿಡೋ ಬಿಡೋ ಅಂತ ಕೇಳ್ತಾರೆ ಕೆಳಗೆ ಇಲ್ಲ.
ಹೌದಲ್ಲ? ಹಾ ಹೌದ್, ಮತ್ತ ಅದನ್ನ ಹೇಳಕತ್ತಿದ್ದ.
ಹಾ
ದಣಿ ಹುಚ್ಚರದಿರಿ ನೀವು, ನಿಮಗ್ ವಿಷಯ ಗೊತ್ತಿಲ್ಲನ?
ಏನ ಏನ
ಇವ್ರ ಅವ್ವ ಆಯ್ಕೆ ನನಗ ಕೊಡ್ತೀನಿ ಅಂದಿದ್ಲ.
ಅಯ್ಯ ವಲ್ಯವ ಯವ್ವ.
ಹೇಳಿ ಹೋಗಿ ಈ ವಿಷಯ ಅವಾಗ್ಲೇ
ಇದನ್ನು ಹೇಳಿನೆ.
ಹೇಳೇ ಬಿಟ್ಟಿ.
ಹೌದಾ? ಇದು ತಾಯವ್ವ ಈ ಕಡೆಯಿಂದ ಬಂದಿಲ್ಲ, ಎಲ್ಲಿಗೆ ಹೋಗಿದ್ದೆ?
ಹ್ಮ್ ನಾನಾ ಬಾಜಾರ್ ಬಾಜಾರ್.
ಹಾ, ಬಜಾರ್ಗೆ ಹೋಗಿದ್ದೆ.
ಹಾ, ಚವಳಿಕಾಯಿ, ಬೆಂಡೆಕಾಯಿ, ಅಪ್ಪಿ ನುಗ್ಗಿಕಾಯಿ ತಂದೇನಿ.
ಏನೇನ್ ತಂದೆ? ಯಪ್ಪ, ನುಗ್ಗರ್ ಹೊಡೆದ್ರ ನಿನಗ?
ಏಯ್ ಯಾವನವ ನಾನು ನೋಡ್ಯವ ಹಂಗ ಇದಕ್ಕೆ ಬರೇ ಸೊನ್ನೆ ಮಾಡಿ ತೋರ್ಸ್ಬೇಕು ಇದಕ್ಕೆ ಸೊನ್ನೆಗೇಡಿಗೆ.
ಮತ್ ನುಗ್ಗರ್ ಹೊಡೆದ್ರ ಅಂದಲ್ಲ. ಹ ಹ್ಮ್ ಹ್ಮ್
ಅಪ್ಪಿ ಮುಂದ ಇಷ್ಟು ದಪ್ಪ ಗಂಟು ಬರ್ತೈತಿ,
ಸೀದಾ ಹೇಳೋದನ್ನ ಅಷ್ಟೇ ಯಾಕೆ ಸೀರಿಯಸ್ನಾಗ ಹೇಳ್ತೀವಿ?
ಆಮೇಲೆ ಇಷ್ಟು ಉದ್ದ ಆಗತ್ತೆ, ಆಮೇಲೆ ಗಂಟು ಉದ್ದ ಗಂಟು ಉದ್ದ ಗಂಟು ಉದ್ದ ಗಂಟು.
ನುಗ್ಗೆಕಾಯ್ ಮತ್ತೇನ್ ತಂದೆ?
ಆ ಜಾಣ ಮತ್ತ
ಹ್ಮ್ ಹಾ ಏಸು
ನನಗ
ಮೂರುವರೆ.
ಅದೈತಲ್ಲ
ಹಾ, ತಾಸು ಉಳ್ದಿದ್ದು ಒಂದ್ ಅರ್ಧ ಅವನು ಕೊಟ್ಟು ಬಿಡ್ತೇನೆ.
ಅಷ್ಟೇ, ನಾ ತರ್ಸಿರ್ತೇನೆ, ತಗೊಂಡ್ ಬಂದಿರ್ತೀನಲ್ಲ.
ಹಾ, ಮೂರುವರೆ ತನ ನೀನ ಅರ್ಧ ಉಳ್ದಿದ್ದು ಅವನು ಕೊಟ್ಟು ಬಿಡ್ತೇನೆ.
ಹ್ಮ್ ಅಷ್ಟೇ. ಹ್ಮ್ ಕೊಡ್ಲಿಲ್ಲ ಅಂದ್ರೆ ನಡೆಯಂಗಿಲ್ಲ.
ದಣಿ ಬಾಯಿಲಿ ಅಕ್ಕಿ ಮೂರು ಇದಕ್ಕೆ ಹೇಳಾಕತ್ತೀನಿ ನೋಡ್ ನಾ ಹೋಗಿ ಹೋಗಿ.
ಏನಂತ
ಯಾಕ
ಇದು ಬರೀ ವಾಸನಿಗೆ ಔಟ್ ಆಕೈತಿ ಅದು.
ಎದ್ರ ವಾಸನೆಯಾ?
ಯಾಕೆ ಅಷ್ಟೇ ಮಾಡ್ತೀಯಾ?
ದಣಿ ಹೇಳಿದಿನ ಗೊತ್ತಾತಿಲ್ಲ?
ಏನ
ಅಕ್ಕಿಗೆ ಮೂರುವರೆ.
ಮೂರುವರೆ ಏನದು?
ಉಲೆಲೆಲೆಲೆ ಉಲ್ಲೆಲ್ಲೋ ಉಲೆಲೆಲೆಲೆಲೆಲೇಲೋ Knockout B Kingfisher.
Feel the punch.
Yeah
ಏ ಅದ ಅಲ್ಲ
ಇದ್ಯಾವ್ದು?
ಅಪ್ಪಿ, ಬೆಳ್ಳಂದು ಉದ್ದಂದು ನೆಲದಾಗ ಸಿಕ್ಕಾಕೊಂಡಿರ್ತೈತಿ, ತಪ್ಲೆಲ್ಲ ಹಿಂಗ ಹರಡಿರ್ತಾವು.
ಮುಲೆಂಗ್ ಮುಲೆಂಗಿ
ಜಾಣ.
ಪುಣ್ಯ ಮಾಡಿರುವ ಬಡವರಾದ್ರೂ ಚಿಂತಿಲ್ಲ, ದಿವಸ ತಾಜಾ ತಾಜಾ ತಂದು ಕಮ್ಮು ಮಾಡ್ಕೊಂಡು ತಿಂತೀರಿ.
ಹ್ಮ್ ತಿನ್ಬೇಕು ಹೊಟ್ಟಿಗೆ.
ಹೊಟ್ಟಿಗೆ ತಿನ್ನೋದಲ್ರಿ.
ಹ್ಮ್ ಏ
ಇಲ್ಲದ ನೋಡಿ ಅವನು ನೀವು ಎರಡು
ಊಟನಾರ ಮಾಡ್ತಾನೆ ನಾವು ಮುಖ ನೋಡು.
ಹುಳ ಹಾಕಂಗಿಲ್ಲ ಅದಕ್ಕ. ಅಲ್ಲಿ ಮಾಡಿ ಟೇಬಲ್ ಮೇಲೆ ಇಟ್ಟಿರ್ತೈತೆ, ಇವ್ರು ಪೂರ್ತಿ ತಿಂದಿರ್ತಾರ, ಉಳ್ದಿದ್ದು ಒಂದ್ ಇಟ್ಟು ಅವ್ನು ತಿಂದು ಹೋಗಿರ್ತಾನ.
ಹಾ
ನೋಡದ ತಿನ್ನೋದು ಅಂದ್ಕೊಳ್ಳಿ ಹೆಂಗ್ ಮಾಡ್ತೈತ್ ನೋಡೋದು ಹಣ ಅಂತೇಳಿ. ಅದಕ್ಕ ಕೂದಲನ ಬೆಳೆಯವಲ್ಲ ಅದು. ಹಾ
ಸಂಘ ನಮ್ದ ಓಪನ್ ಮಾಡ್ತೀರಿ ಎಲ್ಲಾರ್ದು.
ತಾಯವ, ಇವಕ್ ಏನ್ ಹಾಕ್ತೀನಿ ಹೇಳು? ರಾತ್ರಿ ಒಂದಿಟ್ಟು ಕಾಳುಗಳು ನೆನೆ ಇಟ್ಬಿಟ್ಟಿರ್ತೇನೆ, ಮುಂಜಾನೆ ಕುದಿಸಿ ಒಂದು ಚೀಲದಾಗ ಹಾಕಿ ಬಾಯಿಗೆ ಹಿಂಗ್ ಕಟ್ಟಿ ಬಿಡ್ತೇನೆ, ಕುದುರೆ ಕಟ್ಟದಂಗ.
ಏನಾಗ್ತದೆ? ಹಾ
ಅವ ಹಂಗ ತಿನ್ಕೊಂತ ಅಡ್ಡಾಡ್ತಾವ ಹಿಂಗ.
ಹ್ಮ್ ಹ್ಮ್
ಅದೇ ಇಲ್ಲ, ಈ ಕಡೆಗೆ ಬಂದಿಲ್ಲ ಸಿನಿಮಾ ಟಾಕೀಸ್ ಹೋಗಿದ್ದಾನೆ.
ಏನಾಗೈತಿ?
ಅಲ್ಲಿ ಸಿನಿಮಾ ಟಾಕೀಸ್ದಾಗ ಒಂದ್ ಹೆಣ್ಮಗಳು ಹಡ್ದಾಳ ಅಂತ ನೋಡ ಆಯ್ಕರ.
ಅಯ್ಯವ್ವ, ಮಗಳೇ ಆಡ್ತಾಳಂತ
ಮತ್ತೇನು ಗಂಡಸರ ಹಿಡಿತಾರ?
ನೋಡಪ್ಪ.
ಅದ
ಆಕಿ ಯಾಕ ಅಲ್ಲಿ ಹೋಗಿ
ಘನ ಹಗಣಿಗಿತ್ತಿರ ಪೈಕಿ
ಯಾಕ
ನಾನಾ ಸೂಕ್ಷ್ಮ ಅಂದ್ರೆ ನನಕ್ಕಿಂತ ಸೂಕ್ಷ್ಮ ಕೇಳ್ತಾಳಕಿ. ಅಲ್ಲೇನು ಹಡ್ದಾಳಲ್ಲ, ಹೆಣ್ಣು ಹಡ್ದಾಳ ಏನ ಗಂಡ ಹಡ್ದಾಳ ಅಂತ ನಾ ನೋಡಕ್ ಹೋಗಿದ್ದೇನೆ, ಹೆಣ್ಣು ಗಂಡ ಅಂತಂದು.
ಯಾಕ ಅದನ್ನೊಂದು ನೋಡ್ಕೊಂಡ ಬರ್ಬೇಕಾಗಿತ್ತು.
ಏನ್ ನೋಡ್ತಾರೆ?
ಏನವ ಇದು ಯಾರ ಮನ್ಯಾಗ ಇವತ್ತು ಹರ್ದಾರ, ಯಾವ್ಯಾಕ ಇವತ್ತು ಯಾವ ತಗೊಂಡು ಓಡೋಗ್ಯಾಳ, ಎದಕ್ ಬೇಕೋ ನಮ್ಗೆ ಇನ್ನೊಬ್ರ ಮನೆ ವಿಷಯ ಸರಿ ಅದ ಆ ಸುಮ್ ಸುಮ್ನೆ ಮಾತಾಡೋದ ಹಿಡ್ಕೊಂಡು ಹೋಗ.
ಎದಕ್ ಬೇಕು? ಯಾರು ಹೋದ್ರು ನಮಗೇನ್ ಅನ್ನೋದು ಅಲ್ಲ. ಆ ಆ ಏನು ಚಂದ ತೂಗ್ತೀರಿ ಅಯ್ಯವ್ವ, ನೀವು ತೂಗೋದ್ ನೋಡಿ ನನಗೆ ನಿದ್ದೆ ಬರಾಕತ್ತಿತ್ತು.
ಹ್ಮ್, ಎದಕ್ ಅಳ್ತೀಯ?
ನೀವು ತೂಗೋದ್ ನೋಡಿ ನನಗ್ ನಮ್ಮ ಅವ್ವ ನೆನಪಾತ್ರವ.
ಪಾಪ
ಹ್ಮ್ ನಾ ಕೂಸಿದ್ದಾಗ ನಮ್ಮವ್ವ ನಾನು ಬಿಟ್ಟು ಹೋಗ್ಬಿಟ್ಲು. ಆದ್ರೆ ನಾ ಈಗ ಹೆದರುದಿಲ್ಲ, ನನಗೆ ಇಬ್ಬಿಬ್ರು ಅವುಗಳಿಗಿದೆ ಅದಿರೀಗ ಹೇಳ್ರಿ, ಇಬ್ಬರೊಳಗೆ ಯಾರು ಮೊದಲು ಹಾಲು ಕುಡಿಸ್ತೀರಿ?
ಯಾಕ
ಏ
ಬಾಟ್ಲಿ ಹಾಲು ಆಯವ್ವ.
ಎಲ್ಲೆಲ್ಲಿ ಬಾಟ್ಲಿ ಹಾಲು ಕುಡಿಸ್ತಾರ, ನಮಗ ಕುಡಿಯಕ್ ಹಾಲಿಲ್ಲ.
ಏನು ತಾಯವ್ವ? ಹಾ, ನಿಮ್ಮಪ್ಪನ ವಯಸ್ಸವ್ ನಾನು. ಹಿರಿಯ ಮನುಷ್ಯ ಅಂದ್ರೆ ಕಿಮ್ಮತ್ತಿಲ್ಲ, ಬಾಯಿ ಬಂದ ಮಾತಾಡ್ತೇನೆ, ನೀನು ಹಂಗ ಮಾತಾಡ್ತೀನಿ, ಗೀತಮ್ಮನ ಹಂಗ ಮಾತಾಡ್ತಾರೆ, ಅವರ ಹಂಗ ಮಾತಾಡ್ತಾರೆ, ಅವ್ರ ಹಂಗ ಮಾತಾಡ್ತೈತೆ.
ನೀವು ಮೊದಲು ಹಂಗ ಮಾತಾಡ್ತೀವಿ. ಆ ಹಿರಿಯ ಮನುಷ್ಯ ಅಂತ ಹೇಳ್ತೀರಿ, ಆ ಹಿರಿಯ ಮನುಷ್ಯ ತಕ್ಕಂಗ ಇರ್ಬೇಕು.
ಏನ್ ಹಿರಿಯ ಮನುಷ್ಯ? ಹಿರಿಯ ಮನುಷ್ಯನಿಗೆ ಹಿಂಗ ಕಿಮ್ಮತ್ ಕೊಡುದು, ಬಾಯಿ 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 ಬಂದ ಮಾತಾಡ್ತೇನೆ.
ಇಲ್ಲದೆಲ್ಲ ಮಾತಾಡಕ್ ಹೋಗ್ಬಾರ್ದು. ಎದ್ರ ಸಂಬಂಧ ಮಾತಾಡ್ತೀವಿ?
ಏನ್ ನಡಿ ಮತ್ತೊಬ್ಬರ ಮನೆ ಸುದ್ದಿ ನಮಗೆ ಯಾಕೆ ಹೋಗ್ಬಿಡತ್ತ
ಕರ್ಮ ತಗ ಊರ್ ಮಂದಿದ ಮಾತಾಡೋದು ಮತ್ ನಮ್ಗೆ ಎದಕ್ ಬೇಕು ಅನ್ನೋದು.
ಧೂಳು ಎಬ್ಸ್ ಕೈ ಬಿಟ್ಟು ನೋಡ.
ಹ್ಮ್, ಎದಕ್ ಬಂದಾರ್ರಿ ಇವ್ರೆಲ್ಲ?
ನನ್ನನ್ನ ಮನೆ ಕರ್ಕೊಂಡು ಹೋಗಕ್ಕೆ, ಈ ಗೂಕನ್ ಜೊತೆ ನನ್ ಮದುವೆ ಮಾಡಕ್ಕೆ.
ಯಾಕಂತ್ರಿ ಅವ ಬ್ಯಾಡವಾ ಯವ್ವ.
ನೋಡಕ್ಕ, ನನ್ನ ನನಗ ಗುಕ್ಕ ಅಂತ ಅನಿಸ್ತಾಳ.
ಹ್ಮ್,
ನಾನ್ ಮಾತಾಡ್ತೀನಿ ಸುಮ್ನೆ. ಏ ಗೀತಾ, ಬಾರೆ ಮನೆಗೆ ಹೋಗೋಣ.
ನಾ ಕಳ್ಸ್ಕೊಡಲ್ರಿ ಅವ್ರನ್ನ.
ಅದನ್ ಕೇಳಕ್ ನೀನ್ ಯಾರು?
ನಾನು ಅವ್ರ ಅವ್ವ.
ಏ ಯವ್ವ ತಾಯವ್ವ, ಅಂತ ದೊಡ್ಡ ಅಡ್ಡ ಮಗಳು ಯಾವಾಗ ಹಾಡ ಹಾಡ ಹಾಡಿದೆವ?
ಆ ಹಂಗಲ್ರಿ, ಅಪ್ಪರ ಮಗಳಂಗ ಜೋಪಾನ ಮಾಡುವಂತ ಉಡ್ಯಾಗ ಹಾಕಿ ಹೋಗ್ಯಾರ ಬಡದ ಮಗಳು.
ಅವಳ ಹಣ ಆಡಿದ ಮಗಳ ನಾವು ಹೆದ್ರಿದೇವ. ಇಂಥ ದೊಡ್ಡ ಅಡ್ಡ ಮಗಳು ಆಡಿದ್ರು ಇನ್ನೂ ಬದ ಅದಕ್ಕೆ ಅಲ್ಲ ನಿಂದ ದೊಡ್ಡ ಅಡ್ಡ ಅಡ್ಡ ಪಕ್ರಾರ ಪ್ರಕೃತಿ.
ಹ್ಮ್, ಏನ ಆ ಹಂಗ ಹೇಳ್ರಿ ಮತ್
ಅಂದ್ರೆ ಕರ್ಕೊಂಡು ಹೋಗೋದಕ್ಕೆ ಇವಾಗ ನೀನ್ ಬಿಡೋದಿಲ್ಲ ಅಂದಂಗಾಯ್ತು.
ಮುಟ್ಟರ ನೋಡ್ರ ಅವ್ರನ್ನ ಹೇಳ್ತೇನೆ ಆ ಕತಿನ.
ಮೊದಲು ನಿನ್ ವ್ಯವಸ್ಥೆ ಮಾಡ್ಬೇಕು.
ನನ್ ವ್ಯವಸ್ಥೆ ತಗೊಂಡ್ ಏನ್ ಮಾಡ್ತೇವ? ಮೊದಲು ನಿನ್ ವ್ಯವಸ್ಥೆ ನೀನ್ ನೋಡ್ಕೋ. ನೀ ನನ್ನ ಗಂಡನ ಜೊತೆಗೆ ಎಲ್ಲೆಲ್ಲಿ ಹೋಗಿದ್ದಿ, ಯಾವ್ಯಾವ ಜಂಗಲ್ದಾಗ ಕುಂತು ನಿಂತು ಬಂದಿ ಎಲ್ಲ ಬಂದ್ ನನ್ ಮುಂದೆ ಹೇಳ್ಯಾನವ.
ನಮ್ಮ ಅಕ್ಕ ಅಲ್ಲಿ ಅಪ್ಲಿಕೇಶನ್ ಹಾಕ್ಯಾಳ.
ಮುಚ್ಚಬಾಯ್.
ನಾನಂತ ಹೇಳಿ ನಿಮ್ಮನ್ನ ಸುಮ್ಮನೆ ಬಿಟ್ಟೇನಿ. ನನ್ನ ಜಾಗದಾಗ ಬೇರೆ ಯಾವ ಕೆರೆ ಇದ್ದಿಲ್ಲ ಇಷ್ಟೊತ್ತಿಗೆ ನಿಮ್ಮ ಓಡಾಡ್ಸ್ಕೊಂಡು ಹೊಡಿತಿದ್ಲು, ಉಳ್ಳು ಉಳ್ಳಾಡ್ಸಿ ಒದಿತಿದ್ಲು.
You stupid rascal.
ಏ ಬಿಡ್ರಿ, ಆ ಟಿಸು ಪುಸು ತಗೊಂಡ್ ಹೋಗಿ ನಿಮ್ ನಡ್ಸ್ಕೊಂಡ್ ಮುಂದೆ ಇಟ್ಕೊಳ್ರಿ, ನೀವು ನನ್ ಮುಂದೆ ನಡ್ಸ್ಬೇಡ್ರಿ.
ಏಯ್, ನಾನ್ ಯಾರು ಅಂತ ಗೊತ್ತಿದೆಯೇನೆ?
ಆ
ಕಾ ಕೈ ಮುಗಿತೀನಿ ಇದ ಒಟ್ಟ ಸ್ವಲ್ಪ ಸಾವಕಾಶ ಉಳ್ಕೊ ನೀನು.
ಯಾಕೆ?
ಕಿಡ್ನಿ ಫೇಲ್ ಆಕ್ಕವು
ತಗೋ, ಯಾವ್ಯಾವ ಜಾಗದಾಗ ಏನ್ ಅದಾವ ಅನ್ನೋದ ಗೊತ್ತಿಲ್ಲ ಅದಕ್ಕ. ಮತ್ತ ನಾನ್ ಯಾರು ಗೊತ್ತೈತೆ ನಿಮಗ?
ಮಿಕ್ಕಿದಕ್ಕೆ ಪೈಕಿ.
ತಾಯವ್ವ, ನಾ ಇಲ್ಲಿ ಎದಕ್ ಕುಂತೀನಿ?
ಆ ಬಾಳ ಬಡ್ಕೋಬಾರ್ದಲ್ಲಿ, ಡಬಲ್ I C fail ಹಾಕವು.
ಯಾವ ಉಳ್ದವ್ ಎಲ್ಲ ಹಾಳಾಗೆ ಹೋಗ್ಯಾವ ಬಿಡತ್ಲ.
ಜ್ಞಾನನ ಭಗ್ನ ಮಾಡಿದ್ ನೋಡಿ.
ಹ್ಮ್ ಹೌದು, ಎಟ್ಟಾಗ್ಲಿ ನಿಮ್ ಕ್ಯಾರ್ ಗಾಡಿ ಓಡ್ಸೋ ಡ್ರೈವರ್ ಅಂತ ಹೇಳ್ತಾ
ಉದ್ದ ಜ್ಞಾನ ಕುಂತಿದ್ದವ
ಮೂಡ ಹೋತ್ ನಂದು.
ಇದ್ದೇನ.
ಅವನ ಇಷ್ಟ ಐತಿ ಇಲ್ಲ ನಿನ್ ನಡಕ ಸರಿ ಇಲ್ಲ ಗಂಡ ಹೆಂಡ.
ಯಾಕ ಏನ್ ಮಾಡ್ಯಾನ ಅಂತಂದ?
ಆ ಮನೆ ಕಾರ್ ಹೊಡಿ ಅಂತ ಕೊಟ್ಟಿ ಹೊಸ ಕಾರ್ ತೆಗ್ಗನಾಗೆಲ್ಲ ದಿಬ್ಬನ ಎಲ್ಲ ಬೇಕಾದ್ರೆ ಓಡಿಸಿ ಕಾರ್ ನೋಡಿ ಡಕೋಟ ಕಾರ್ ಮಾಡ್ಕೊಟ್ಟ ನಾವು.
ಇಷ್ಟೆಲ್ಲ ಗೊತ್ತಿದ್ದವ್ರು ಯಾವತ್ತು ನಿಮ್ ನಿಮ್ಮ ವಸ್ತುಗಳನ್ನ ಇನ್ನೊಬ್ರ ಕೈಯಾಗ ಕೊಡಬಾರ್ದು. ಅದು ಬೇಕಾದಷ್ಟು ತ್ರಾಸ ಆಗ್ಲಿ ನಿಮ್ದು ನೀವ ಹೊಡ್ಕೊಂಡ್ಬಿಡ್ಬೇಕು.
ನಮಗ ಹೊಸ ಕಾರ್ ಹೊಡ್ಯಾಕ ಬರಂಗಿಲ್ಲ, ಯಾರು ಹೊಡೆದ್ ಬಿಟ್ಟು ನಾವ್ ಹೊಡೆಯೋರು.
ಅಂದ್ರ ಒಬ್ರು ಹೊಡೆದು ಬಿಟ್ಟಿಂದ ಹೊಡೆಯವ್ರಿ.
ಹ್ಮ್ ಹೊಸ ಕಾರ್ ಸ್ಟೈರಿಂಗ್ ಬಿಗಿ ಇರುತ್ತೆ, ಗೇರು ಹಾಕಕ್ ಬರಂಗಿಲ್ಲ. ಯಾರು ಹೊಡೆದ್ ಬಿಟ್ರಂದ್ರ ಸ್ಟೇರಿಂಗ್ ಲೂಸ್ ಆಗಿರುತ್ತೆ, ಗೇರು ಲೂಸ್ ಆಗಿರುತ್ತೆ.
ಅಯ್ಯಯ್ಯ, ಲೋದಾದ ಗಾಡಿ ಏನ್ ಹೊಡಿತೀಯೋ ಗಂಡಸ, ಶೋರೂಮ್ ಶೋರೂಮ್ನಾಗಿಂದ ತಂದು ಹೊಡಿ ಗೊತ್ತಾಗುತ್ತ ಅದ ಹೆಂಗಿರ್ತೈತಿ ಅಂತ.
ಅಯ್ಯ ಹೆಂಗ ಸ ಶೋರೂಮ್ ಗಾಡಿನ ಒಮ್ಮೆ ಅಲ್ಲ ಒಮ್ಮೆ ಹೊಡೆದ ಕೈ ಬಿಟ್ಟಿರ್ತಾನೆ ಮೆಕ್ಯಾನಿಕ್.
ಹಾ ಹೋಗ್ರ ಹೋಗ್ರಿ, ನಮ್ಕಿಂತ ದೊಡ್ಡವ್ರ ಹಾಕಿರಿ, ಮರ್ಯಾದೆ ಕೊಟ್ಟೇನಿ ಉಳ್ಸ್ಕೊಂಡು ಸುಮ್ನೆ ಹೋರತ್ಲ.
ದಾರಿಯಲ್ಲಿ ನಿಂತ್ಕೊಂಡು ತುಂಬಾ ಮಾತಾಡ್ತೀಯಲ್ವಾ?
ಇವನ್ನೆಲ್ಲ ಹಾ
ನಿನ್ನ ಸುಮ್ಮನೆ ಬಿಡಲ್ಲ, ನಿನ್ನನ್ನ ಮುಂದೆ ಮುಂದೆ ವಿಚಾರಿಸ್ಕೊಳ್ತೀನಿ
ಎಲ್ಲಿ ಮುಂದೆ ಬಾರವ, ಈಗ ಟೈಮ್ ಸಿಕ್ಕೈತಿ ಮಾತಾಡ್ಬಿಡು.
ವಿಚಾರಿಸ್ಕೊಳ್ತೀನಿ ನಿನ್ನ ಸುಮ್ಮನೆ ಬಿಡ್ತೀನಿ ಅಂತ ತಿಳ್ಕೊಬೇಡ, ವಿಚಾರಿಸ್ಕೊಳ್ತೀನಿ.
ಓಹೋ, ಹಿಂದ ಹಿಂದ
ನಾನ್
ಅಕ್ಕ ನೀನ್ ಹೆದರಾಕ್ ಹೋಗ್ಬೇಡ, ನೀ ಹೆದರಾಕ್ ಹೋಗ್ಬೇಡ. ನಿನ್ ಬೆನ್ನಿಂದ ಹುಟ್ಟಿ ಬಂದಂತ ಹುಲಿ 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 ಆದಿನಿ ನಾ ಆದಿನಿ.
ಯಪ್ಪ ಎಲ್ಲೈತಿ ನೀನ ಹುಲಿ.
ಪಂಜರ್ದಾಗ ಮಕ್ಕ ಹಾಕೊಂಡೈತಿ
ಸ್ವಲ್ಪ ಈ ಗದ್ದಲ್ದಾಗ ಹೊರಗೆ ಬಿಡ್ರಿ ನೋಡು.
ಬೇಡವಾ, ಗದ್ದಲಾಗ್ಬಿಟ್ರೆ ತಲೆನ ಹೊಡಿತಾರ ಅದ್ರ.
ಯಾಕ ಮತ್ತೆ ಯಾವಾಗ ಬಿಡ್ತೀರಿ?
ಎಲ್ಲಾರ ಮೊಕ್ಕಂಡ ಮ್ಯಾಗ ಹಾ ಮೂರು ಮೂರು ಹದಿನೈದು ಆ ಟೈಮ್ ಬಿಡ್ತೀವಿ ನಾವು.
ಮೂರು ಹದಿನೈದಕ್ಕ.
ಹಾ ಅವಾಗ ಬಿಡ್ತೀವಿ. ಈ ಎರಡು ಬ್ಯಾಟಿ ಆಡಿ ಬಂದ್ಬಿಡ್ತಾನ, ಗೇಟ್ ಹಾಕ್ಬಿಡ್ತೀವಿ. ಮತ್ತೆ ಏನು ಗೊತ್ತಿಲ್ಲ ಇರ್ತೀವಿ ನಾವು.
ಹಾ ಹಾ, ನನ್ ತಮ್ಮನೇನು ಇಲಿ ಅನ್ಕೊಂಡ್ರೇನು?
ಹಾ ಹಾ
ಸಿಂಹ. ನಿಮ್ದು ಬರೇ ಎಡ್ಡ ಬ್ಯಾಟಿ ಆಡತ್ತ. ಅವನು ಸಿಂಹ ಹೊರಗೆ ಬಿಡಬಾರ್ದು. ಹೊರಗೆ ಬಿಟ್ನಪ್ಪ ಅಂತಂದ್ರೆ ಒಂದ್ ಎಂಟು ಬ್ಯಾಟಿ ಆಡಿ ಮನಿ ಮನಿನ ಕೆಡವಿ ಓಣ್ಯಾಗಿನ ಮಂದಿನೆಲ್ಲ ಎಬ್ಬಿಸಿ ಮತ್ ನಾ ಏನೂ ಮಾಡಿಲ್ಲ ಅನ್ನೋರಂಗ್ ಪಾಚಿ ಮಾಡ್ಬಿಡ್ತೈತಿ.
ಮನಿ ಕೆಡುತ್ತಿಲ್ಲ ಅದ.
ಎರಡು ಮನಿ ಖಾಲಿ ಮಾಡಿ ನಾವು ಸಂಬಂಧ.
ಹಂಗ ಸಿಂಹ ಹಿಮ್ಮ ಹಿಮ್ಮ ಅಲ್ಲ ಅದ, ಯಗಡ ಮರಿ ಇರ್ಬೇಕು ನೋಡು.
ಹಾ ಹ್ಯಾಗಣ ಏ ಇಷ್ಟು ಮಾತಾಡ್ತೀರಲ್ಲ ಹಾಗೆ ಹೊಲ್ ಬರೀ ಕೂಸ್ತಿ.
ಆಗಲ್ಲ ಕುಸ್ತಿ.
ನಮ್ ತಮ್ಮಗ ನಿಮಗ, ನಿಮ್ಮ ಅಕ್ಕಗ ನನಗ.
ನೀನ್ ಹೆಂಗಸ್ತಾರ ಹೌದಲ್ಲ?
ಹೌದಂತ ಮತ್ತೆ ಹೇಳಾಕತ್ತೀನಿ.
ಈ ಜಗಳ ಹತ್ರ ಗಂಡಸರಿ ಯಾಕೆ ಇರ್ತೀರಿ ನಡಕ್ ನೀನು?
ಎಲ್ಲಾರು ಬೇಕು ನನಗ.
ಏ ಬೇಕಾದ್ರೆ ನೀ ಬಾ, ನಮಗೆ ಕೆಳಗ್ ಬಿದ್ರು ಅಟ್ಟೆ, ನಮ್ ಯಾಕೆ ಬಿದ್ರು ಅಟ್ಟೆ.
ಹ್ಮ್ ನೀವು ಬರೋರ?
ನನ್ನ ಅರೋಣ ಆಯ್ತು ಬಂದ್ಬಿಡಿ.
ಬಾ, ಬಾಳ ದಿವಸ ಆಗೈತಿ, ಸುಮ್ ನಿಂತಂಗ ಬಾಳ ಆತ್ ನಿಮ್ದು.
ತಡಿ ಅಡಿ ಅಡಿ ಏನ್ ಮಾಡ ಆಡಾಕ್ತೀನಿ?
ಹ ಇವು ಕಾಲಾಗೆಲ್ಲ ಸಿಕ್ಕಾಕೊಂತಾವು.
ಓ ಹಂಗ ನಾನೇ ಏರ್ಸಂತ
ಹ್ಮ್ ಹಾ ಕಿತ್ತ ಬಿಸಾಕ್ರಿ ಅದನ್ನ, ಮತ್ತ ಅದಕ್ಕ ಬಿಸಾಕ್ ಬಿಡ್ರಿ.
ಪ್ಯಾಂಟ್ ಹಾಕೊಂಡ್ ನನ್ನ ಯಾಕೆ ಬಿಸಾಕ್ಲಿ ಬಾ ಬಾ
ಏ
ಆ
ಬಾರಲೇ ಗಂಡಸ ಬಾ.
ಯವ್ವ
ತಾಯವ ಎಲ್ಲಿ ಹೊಡ್ಕೊಂಡಿ?
ಹ್ಮ್
ಅಲ್ಲೇ ಆ ಬರೀ ಸೌಂಡ ಒಂದ ಗಜ್ಜಿಗೆ ನಂದು ಹರಿದ ಹೋತಲ್ಲ.
ವಿಚಾರ ಮಾಡಿ ನೀನು. ಏ ಏನ್ರ ಅದ?
ಇವೇಗಿನ ಪರದೆ ಏನ್ ಹೊಡ್ಕೊಂತ? ಏನ್ ಹೊಡ್ಕೊಂತಿ? ನಮ್ಮ ಧಣಿ ನೋಡಿ ಇಲ್ಲಿ ಹೊಡ ಎಲ್ಲದ ನಿಮ್ಮ. ಅಯ್ಯಯ್ಯೋ, ನೀನ್ ಜಗಕ್ ಹೋದೆ ಗಿಡ ಹತ್ತಿದೆ. ನೀ ಯಾತ್ರ ಗಂಡಸ ನಿನ್ನ ತಾಯವ?
ಹಾ ಹಾ
ಬಾ, ನನಗ ನಿನಗ ದೋಸ್ತಿ. ಇದ ದೋಸ್ತಿ ಒಳಗ ಒಂದಿಟ್ಟು ರೋಪ್ ಹಾಕ್ಬಿಡ್ಲಿ ಅದಕ್ಕ. ನಿನ್ ಹೆಣ ಎತ್ಲಿ, ನಿನ್ ಹುಗಿದ್ ಬಂದು ಉಗ್ಗಿ ಉಳ್ಳಿ ಉಡ್ದಾರ ಚಲ್ಲಿ ನಿನ್ ಹೆಣ ಸಿಂಗಾರ ಮಾಡಿ ನಿನ್ ಕುಣಿಯಾಗ ಇಟ್ಟು ಕೊಡ್ಕೊಂತ ಬರ್ಲಿ.
ಹಾಕ್ಬಿಡ್ರಿ.
ಏ ಹೆಣ್ಮಗಳಂತ ಹೆಣ್ಮಗಳು ಹೊಡ್ಕೊಂಡಲ್ಲ ಮರ ಶಡ್, ನಿನಗೇನಾಗೈತೆ ಗಂಡಸ ಆಗಂತಿನ? ಮೂರು ಹೊತ್ತು ಬಿಸಿ ಅಡಿಗೆನ ಮಾಡಿ ಹಾಕ್ತೀನಿ, ತಿಂದು ಹೋಗಿಲ್ಲ ಹಿಂದೆ ಕಂಟೆಗೆ ಇಟ್ಟು ಬಂದಿ ಹೌದಲ್ಲ? ಹೋಗಿ ನೋಡ್ತೀನಿ ಹೀ ಇನ್ನೊಬ್ರು ಕುಂಡ್ರಾಗ ಜಾಗ ಇಲ್ಲ, ಅಲ್ಲೇ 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 ಸೊಂಡಿಗೆ ಇಟ್ಟಂಗ ಮಾಡ್ಯಾನ ಅಪ್ಪ.
ಅದನ್ನ ಎಂಟು ಲಕ್ಷ ಕೊಟ್ಟು ನೋಡಿ.
ಬಿಡ್ರಿ, ನಿಮಗ್ ಹೊಡ್ಕೊಳಕ್ ಆಗ್ಲಿಲ್ಲ ಅಂದ್ರೆ ನಾ ಅವಾಗ ನಾ ತಿಂದು ಉಳಿಸ್ಕೊಂಡಿನಿ ತುಪ್ಪ.
ಏನ ಹಾ
ತಾಯವ, ಈಗ ನೀ ನಿಂದ ಮುಚ್ಕೋ, ನಿಂದ ಹರಿತೈತ್ ನೋಡು.
ಏನ್ರದ?
ಕಿವಿಯಾಗಿನ ಪರದೆ.
ಓ ಹಾ ಹೊಡ್ಕೊಡ್ ಹೊಡ್ಕೊಡ್ ಹೊಡ್ಕೊಡ್ರಿ.
ಹಾ ನೋಡ್ತಿ ನೋಡ್ತಿ? ಏ
ಯಾಕೆ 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 ಯಾಕೆ
ಜಾಗ ಪರಕಾತ ದಣಿ ದಣಿ.
ಆ
ಇಲ್ಲಿ ಯಾರು ಗುಂಡನು ಏನೋ ಹತ್ತಕತ್ತ ನೋಡಿಲ್ಲ.
ಬಿಡ.
ಏ ಒಂದೊಂದು ರೂಪಾಯಿ ಕಾಯಿನ್ ಅವು. ಹಾ ತಾಯವ, ನನಗ ನಿನಗ ಕುಸ್ತಿ
ಹ್ಮ್ ಇದ ಈಗ ದೋಸ್ತಿ ಅಂದ್ರಲ್ರಿ.
ದೋಸ್ತಿ ಹೊರಗ ತಾಯವ, ಕುಸ್ತಿ ಇಲ್ಲಿ ನೋಡ. ದೋಸ್ತಿ ಒಳಗ ನೀರ ಒಂದ್ ಇಪ್ಪತ್ ಮೂವತ್ ಸಾವಿರ ಖರ್ಚು ಮಾಡು, ದೋಸ್ತಿ ಒಳಗ ನಾರ ಒಂದ್ ನಾಲ್ಕೈದು ರೂಪಾಯಿ ಖರ್ಚು ಮಾಡ್ಲಿ.
ಹಾ ಎಷ್ಟು ಉದಾರ ಮನಸ್ಸೈತ್ ನೋಡ್ರಿ ಅವ್ನು. ಯಾಕ ನೀನು ಒಂದ್ ಐದ್ ಸಾವಿರ ರೂಪಾಯಿ ಖರ್ಚು ಮಾಡು.
ಐದು ರೂಪಾಯಿ ಮೇಲೆ ಬ್ಯಾಡ ಅನ್ಲಕ್ಕೆ ನನಗ. ಇದು ಇದು
ಇಂಥವೆಲ್ಲ ದೌಡ್ ಕೇಳಲ್ಲ ಅವ್ನು ಖರ್ಚಿಂದ ಅಂದ್ಕೂಡ್ಲೆ. ಅಪ್ಪಿ ನೋಡು, ಇಲ್ಲಿ ನನ್ನ ನೋಡು, ಯಾರನ್ನು ನೋಡ್ಬೇಡ.
ಹ್ಮ್ ಎಲ್ಲಿ
ಈಗ ನೀನು ಅಲ್ಲಿಂದ ಇಲ್ಲಿಗೆ ದುಡ್ಕೊಂಡ್ ತಿನ್ನಾಕ ಬಂದಿ, ನಾನು ದುಡ್ಕೊಂಡ್ ತಿನ್ನಾಕ ಬಂದೀನಿ.
ಹೌದಲ್ಲ?
ನಾನು ಬೇಡ್ಕೊಂತೀನಿ ನಾಕ್ ಬಂದೀನಿ
ಯಪ್ಪ ನಾವ್ ಅಂದ್ವೇನ ಆ ಮಾತ್ನ?
ಬಿಟ್ರೆ ಅನ್ನೋ ಪೈಕಿ ನೀವು
ನಮಗ ನಿಮಗ ಜಗಳ ಹತ್ತಿಲ್ಲ, ಅವ್ರಗ ನನಗ ಹತ್ತೈತಿ.
ಹ್ಮ್
ಅದು ಎಲ್ಲಿಗೆ ಮುಗಿತೈತೆ ಮುಗಿವಲ್ದ ಯಾಕ? ಅಪ್ಪಿ ನೀ ಸುಮ್ಮನೆ ಈಗ ಎಲ್ಲಿ ಕುಂತಿದ್ದಿ ನೋಡು, ಅದೇ ಜಾಗದಾಗ ಹೋಗಿ ಕುಂತು ಬಿಡು ಬಂಗಾರ. ಹೋಗು ಚಿನ್ನ, ಹೋಗು ನನ್ನ ಬಂಗಾರ ಗಿಂಡಿ, ಅಕ್ಕಮ್ಮನ ನೀನು ಚಿನ್ನ ನೀ ಬುನ್ನಿ, ಹೋಗು.
ಏನ್ ನೈಸ್ ಮಾಡ್ತಾರಲ್ಲ ನಿಮಗ
ಇಟ್ಟ ಬರೀ ನೈಸ್ ಮಾಡಿ ಹೋಗ್ಬಿಡ್ತಾರ.
ಅಲ್ಲ ಯಾಕೆ?
ಹೆದರಿ ಆಳಕ್ಕಿ ಅಲ್ಲ, ಯಾಕಂತ ಅಂದ್ರಿ ನಾ ಕುಸ್ತಿ ಹೋಗೋದು ಉಳಿತಾಳ ಅನ್ನಕ್ಕೆ.
ಎದ್ರಿದೆ
ಅದು ನಿಜ, ಅದ್ರ ಬಿಡ ಅಡ್ಬೇಡ.
ಏ ನಾ ಬಿಡುದಿಲ್ಲ ತಾಯವ್ವ.
ಏನೀಗ ಬರೋರ?
ಹಾ ಬಾ ಬಾ, ಹಾಗೆ ಬಿಡ್ಲಿ ಬಾ.
ಆ ಬಾ, ಏ ಬರ್ರಿ, ಬಾ ಅಂದೆ, ಬಾ.
ನಾ ತಡದಾರ ತಡಿ ತಾಯವ್ವ, ಗಂಡಸರ ಕಂಡಿಲ್ಲ ಹಂಗ ಮೈ ಮೇಲೆ ಬರ್ತಲ್ಲ ನಿನ್ನ ವೈಲತ್ತಾಗ. ಅವ ಎದ ನಿಂತಾನ ಅವ ಅಂಪೈರ್ ಸೀಟಿ ಹೊಡೆದು ಕೋ ಮಾಡ್ಯ ನನವೇ.
ಅಂಬಯ್ಯರ ಇಲ್ಲ.
ಮತ್ತೆ ಯಾವ ಏ ಹೆಂಗೋ ಯಾವಾಗ ಮಾಡವ್ನಿ?
ಸೀಟಿ ಇಲ್ಲ, ಸೀಟಿ ಮುರಿದೈತಿ, ಆ ಗುಂಡು ಕಳೆದೋಗೈತಿ, ಎಲ್ಲಿ ಹೋಗೈತಿ ಸಿಗೋಲ್ದು.
ಆ ನಿಂದ್ ಬಿಡು, ಯಾರ್ದಾರ ಇಸ್ಕೋ ಇನ್ನ
ಯಾರು ಕೂಡ ಆಡಂಗಿಲ್ಲ.
ಇಲ್ಲಿ ಇಸ್ಕೋ ಮತ್ತ.
ನಾನು ಹೊಸ ತಗೊಂಡ್ಬರ್ತೀನಿ.
ಸುಮ್ ಹಿಂಗ್ ಮಾಡ, ಹಿಂಗ್ ಮಾಡ.
ಉದ್ರಿ ಯಾರು ಕೊಡ್ತಾರ?
ನನಗ ಹೊಡೆ ಅಡ್ಯಾಕ್ ಬರಲ್ಲ, ಸೌಂಡ್ ಬರಲ್ಲ.
ನಮಗರ ಕಿವಿಯಲ್ಲಿ ಕೇಳ್ತದ ಹೊಡಿನಿ. ಹಿಂಗ್ ಮಾಡ ಸಾಕು, ಕೇಳ್ತಾಳ.
ಹಾ ಹೊಡಿ
ಏಯ್ ಬಾರ ಈಕಿನ್ನ ಬರೋದಿಲ್ಲ ಈಕಿಗೆ.
ಏ ಬಾರೋ ಇವನ್ನ.
ಕಾಲ್ಮರಿ ತಗೊಂಡು ಹೊಡೆದಂಗ ಮಾಡ್ತಾಳ ಈಗ ನೋಡಿಗ. ಬಾರ ಈಕಿನ
ನೋಡಿದೆ
ಯಾರದು ಹೇಳ್ಕೊಡೋದು?
ಏ ಬಾರೋ ಇವನ್ನ.
ಏ ಈಕಿ ಬುರುಸ್ಲಿ ತಂಗಿ ತುರುಸ್ಲಿ ಹೇಳಪ್ಪ, ಒಂದು ಕಟ್ಸ ಬಿಡುವಾಳ ನಮ್ಮ ಆಕಿ. ಈಗ ನೋಡಿಗ ಬಾರ ಈಕಿನ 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 ಈಕಿನ. ಇದು ಆರುಮುಖಂ ಕೋಟೆ ಕಣೋ. ನಡಿ ನೀ ಸೊಕಾಸ್ ಕಾಯಿಪಲ್ಲೆ ತಗೊಂಡ್ ನಡಿ, ಏನಾರ ಮಾಡೋಣ ಅಂತ ಮನೆಗೆ ನಡಿ.
ಯಾಕ
ಆಗುದಿಲ್ಲ ಆಕಿಗೆ, ಬರೋದಿಲ್ಲ ಆಕಿಗೆ.
ಬರಂಗಿಲ್ಲ.
ಏ ಬಾರೋ ಇವನು.
ಪಟಾಕ್ಷಿ ಸರ ಹಚ್ಚದಂಗ ಮಾಡ್ತಾಳಲ್ಲ ಹೋದ್ರ ಆಕಿ. ತಾಯವ್ವ ಬಾ ಬಾ
ಸ್ಪ್ರಿಂಗಿನ ಗಾಲಿ ಆಗ್ಯಾನ ಇವನು. ಹೆಣ ಎತ್ಲಿ.
ದಣಿ, ನಾವಲ್ಲಿಕ್ಕಿ ಜೊತೆ ಕುಸ್ತಿ.
ಏನಾತ? ಯಾಕ
ಈಕಿ ಗಂಡಸರನ್ನ ಬಗ್ಗಿಸ್ ಬಸರು ಮಾಡ್ತಾಳ.
ಏ ಬರ್ಲಿ, ನನ್ನ ಗಂಡ ಬಂದ ಮ್ಯಾಗ ಐತಿ ನಿಮ್ಮಿಬ್ಬರದು ಮೆರವಣಿಗೆ.
ನಾವಲ್ಲ, ನಿನಗೆ ಗಂಡ ಹೆಂಡಿಲ್ಲ ಬರಲ್ಲ.
ಅವ ಯಾಕಿಲ್ಲ ಬರ್ತಾನ ತಡಿ ಈಗ.
ತಿರುಗಾಡಿ ಹೋಗಿತ್ತೀನಿ ಅಪ್ಪ್ಯಾರ.
ಒಗಿವಂತಿ ಒಗಿವಂತಿ.
ಆ ತಿಳ್ಕೊಂಡಿರ್ಬೇಕು ನನ್ನ ನಾ ಯಾರಿಗೆ ಎದ್ರಂಗ ಮಗ ಆಗನಲ್ಲ. ನಾನು
ನೀನ ಹೋಗ್,
ಅದ ಅದ
ಎಷ್ಟು ಜನ ಬಂದ್ ಕೂಡ್ಲಿ ಅವ್ರ.
ನೀನ ಹೋಗಿ ಕರ್ಕೊಂಡ್ ಬರ್ಬೇಕು ಅವನ್ನ.
ಅಯ್ಯಯ್ಯಯ್ಯ ಬರ್ಲಿಲ್ಲ. ಎಷ್ಟು ಜನ ಧೈರ್ಯ ಮಾತಾಡಕ್ಕೆ ಧೈರ್ಯ ಧೈರ್ಯ ಅಂದ್ರೆ ಮತ್ತೆ ಬಂದ ಭಯ.
ಇಂಥ ಗಂಡುಗಳನ್ನ ಏಸು ಮಂದಿ ನೋಡಿಲ್ಲ ನಾನು.
ಅವ್ರನ್ನ ನೋಡಿದ್ದೆ ಬೇರೆ, ಇವನ್ ನೋಡೋದೇ ಬೇರೆ.
ಬೇಡ, ಅವ್ರನ್ನ ನೋಡ್ತೀನಿ ನಾ.
ಆ
ತಡಿಯೋ, ಮಾತಾಡಕತ್ತೀನಿ ಸಾಕಾರ. ಏನ್ ಡಿಸ್ಟರ್ಬ್ ಅಪ್ಪ ನಿಂದು? ತಾಯವ ಸಗ ಏ ಯಾವ ಹ್ಯಾಪಿ ನ್ಯೂ ಇಯರ್.
ಏನು
ಯಾವಾಗೈತ್ರಿ ಇನ್ನು ಹ್ಯಾಪಿ ನ್ಯೂ ಇಯರ್? ಈಗ ಯಾಕ್ರಿ? ಏ ಏನು ಏನ್
ಬಾರೋ ಹಿರಿಯ ಬಾಳು. ನಮ್ಮಂತ ಮಾನವಂತರು ಮರ್ಯಾದಸ್ಥರು ಈ ಭೂಮಿ ಮೇಲೆ ಬದುಕಿರಬಾರ್ದು ಹಿರಿಯ. ನಮ್ಮ ಮನ್ಯಾಗ ಅನ್ನ ಇಲ್ಲ ಅಂದ್ರೆ ನೀರು ಕುಡ್ದು ಮಕ್ಕಳು ಮಂದಿ ನಾವು. ಅಂತದ್ದು ಅವ ಶ್ರೀಮಂತರು ಬಂದೆ ಅಂತ ನೋಡು, ನನಗ ಬಾಯಿ ಬಂದಂಗ ಮಾತಾಡಕತ್ತಾನ.
ಇವನ ಇವನ
ನಾನು ಬಾಯಿ ಸತ್ತ ಹೆಣ್ಮಗಳು ಇದುವರೆಗೂ ಬಿಟ್ಟು ಪಿಸುಕನು ಅನ್ಲಿಲ್ಲ.
ಯಾಕ್ರಿ ಸಾವ್ಕಾರ ಬಾಯಿ ಬಂದಾಗ ಮಾತಾಡ್ತಿರಂತಲ್ಲ ಯಾಕ?
ಅಪ್ಪಣ್ಣ, ಇನ್ ಇಂತಿಂತ ಮಾತು ಮಾತಾಡ್ದವ ಅದನ್ನ ಟಿವಿಯಾಗ ಸಹಿತ ನೋಡಿಲ್ಲ,
ಇವ ಬಾಡಿ ಅಡಿಗಾಡಲ್ಲ ಇವ.
ಬದುಕಬಾರ್ದು ನಾನು.
ಹೌದಾ?
ಮೊಬೈಲ್ನ್ಯಾಗ ಕೇಳಿಲ್ಲ, ಮೊಬೈಲ್ನ್ಯಾಗ.
ನನ್ನ ಯಾರು ನನಗ ಗೊತ್ತಿಲ್ಲ.
ಹೋಗ್ ಗುಳಿಗೆ ತಗೋಗ್ನಿ,
ಯಾರು ಯಾರು
ಧಾರವಾಡ ಗುಳಿಗೆ ತಗೊಂಡಿಲ್ಲ.
ಅವನ್ ಹೋಗ್ಲಿ ಬಿಡು, ಇವ್ರ ನೋಡು ಅವತಾರ ನೋಡು. ಈಗ ಹಿಂಗದ ನೀವು ವಯಸ್ಸಿನಾಗ ಹೆಂಗಿದ್ರು ಬಾರ್ದು. ಅಪ್ಪಿ ಇವ ಏನಂತ ಗೊತ್ತಾ?
ಏನಂದ?
ಆ ಅಪ್ಪನಂತಕ್ಕೆ ಏನೈತಿ ಬಿಟ್ಟು ಬಿಡು ಅವನ್ನ, ಬಾ ನನ್ನ ಹಿಂದೆ ಬೆನ್ನತ್ಕೊಂಡು ನಿನ್ನ ಎಲ್ಲೋ ಏನೋ ಮಾಡಿ ಕೈ ಬಿಡ್ತೀನಿ ಅಂದ.
ಹಾ
ಏನು
ಹ್ಮ್ ಆದ್ರ ನಾನ್ ಹಂಗ್ ಮಾಡಕ್ ಬರಲ್ರಿ ಅಂತ ಬಟ್ಟಿ ಬಿಚ್ಚಿ ನನ್ನ ಮೈ ಮ್ಯಾಗ ಏನ್ ಬಂದ
ಏ ತಾಯವ್ವ, ಇಂಥ ವಿಷಯನು ಗಂಡನ ಮುಂದೆ ಹೇಳ್ತಾರ. ಏ ಅಸಹ್ಯ ಹೇಳಿ ಬೈದಂತಾಗ ಆಯ್ತು, ನೀ ಹೇಳ್ದಿ ನೀ ಹೇಳ್ದಿ ನಿನ್ ಗಂಡ ಏನ ಬೈದ ಏನು ಹೊಡ್ದ ನನಗ?
ಆ ಏನಂತ?
ನಿನಗ ಬೈತಾನವ, ಅವ್ರಿಗೆ ವಯಸ್ಸಾಗೈತಿ, ಇದು ಒಂದ್ಸಲ ನೀನ ಹ್ಞೂ ಅಂದ್ಬಿಡು ಅಂತನವ.
ರೀ ರೀ ಭಟ್ರ ಏನ್ರಿ?
ಯಾಕೆ ಹೋಗಪ್ಪಣ್ಣ ಮಾಡ್ತಾನೆ? ಈ ಮೂರ್ ದಿವಸದಿಂದ ಏನಂದಿನಿ?
ಏನಂದ್ರಿ?
ಇಲ್ರಿ, ನಾನು ಅಪ್ಪರ ಜೊತೆ ಒಂದಿಟ್ಟು ಬಾಂಬೆಗೆ ಹೋಗೋದೈತಿ, ನಾ ಮನೆಗೆ ಯಾರು ಇರೋದಿಲ್ಲ ಒಂದ್ ಎರಡು ದಿವಸ, ನೀವು ಅವ್ರ ಮನೆಗೆ ನೀವ ಇರಿ ವಸ್ತಿ ಇರ್ರಿ ಅಂತ ಅಂದಿಲ್ಲ.
ಏನ್ರಿ?
ಏ ಯಾಕೆ ಊಟ ಕಳ್ಸಿದ್ದಿಲ್ಲ ನನಗ?
ಆ
ರೀ ರೀ ಅದಕ್ಕೆ
ಊಟಕ್ಕ ಊಟಕ್ಕ
ಊಟಕ್ ರೀ ಪಾಪ ಯಾರು ದಿಕ್ಕಿಲ್ಲ, ಉಪವಾಸ ಬೀಳ್ತೈತೆ ಅಂತ ಮನಿಗ್ ಊಟಕ್ಕೆ ಕಳ್ಸಿರ ಹಿಂಗ್
ಆತ ನಾ
ಹ್ಮ್
ಮಾತಾಡ್ತೀರಿ ನೀವು?
ಹೇಳಿಲ್ಲ, ಪ್ರೀತಲ್ಲ ನನ್ನ ಮೇಲವ, ಅದಕ್ಕೆ ಊಟಕ್ಕೆ ಕಳಿಸಿದ್ದವ.
ಹೌದು. ಹ್ಮ್ ಇವ ಊಟ ಅಂತಾನೋ ಬೂಟ್ ಅಂತಾನೋ ಒಂದು ತಿಳಿಯವಲ್ಲ ನನಗೆ.
ರೀ ಅದಲ್ರಿ.
ಇದ್ಯಾವ್ದ್ರಿ? ಏನಿದೆ
ಇದು ಶೋಲ್ಡರ್ ಎಕ್ಸರ್ಸೈಸ್ ಮಾಡ್ತಾರೆ.
ಇಲ್ಲ,
ನೀ ಚಂದಾಗ ಮಾಡಿ ತೋರ್ಸದ ಕಿವುಡಿಗೆ.
ಏ ಮಗ ಅಸಹ್ಯ.
ಇದು ಇವಂದ ಕಟ್ಸಿರ್ಬೇಕು.
ಹ ರೇ ಬಲಾತ್ಕಾರ ಮಾಡಕ್ ಹೋಗಿದ್ರಂತಲ್ಲ ಯಾಕ?
ಹಾ ಹಾ ಹೊಸದ ನನಗ ಕಾಯಂ ಹೋಗ್ತೇನೆ.
ಏ ಎಷ್ಟು ಸಲೀಸಾಗಿ ಹೇಳ್ತಾರಲ್ರಿ,
ಏನ ಏನ ಏ ಬಲಾತ್ಕಾರ ನಡ್ದೈತೆ ನಿಲ್ ವಿಷಯ, ನಾ ಊಟದ ನಾ ತಿಳಿದಿನಿ.
ಬಲಾತ್ಕಾರ ಮಾಡಕ್ ಹೋಗಿದ್ರ. ಹಾ ಅದ್ರಾಗ ಇರ್ರಿ ನೀವು.
ಯಪ್ಪ ಯಾವ ಬಲಾತ್ಕಾರ ಅಪ್ಪ, ಒಂಬತ್ತು ವರ್ಷ ಆತ ಗಂಡ ನರನ ಕಳ್ಕೊಂಡಿದ್ ನಾನು.
ಎಲ್ಲಿ ಗುಟ್ಟಕ್ ಹೋಗಿರ್ಬೇಕು ನೋಡು,
ಹಾ ತಡಿ ಅಪ್ಪ, ನಾನು ನಿನ್ ಹೆಂಡತಿ ಮೇಲೆ ಬಲಾತ್ಕಾರ ಮಾಡಕ್ ಬಂದಿನ.
ಹ್ಮ್
ಕೇಳತ್ತ ನೋಡ್ರಕ್ಕೆ.
ಒಂದ್ ಸ್ವಲ್ಪ ಮ್ಯಾಲಿಂದ ತಳಗ ನಿನ್ ಹೆಂಡತಿ ನೋಡು, ಏನಾರ ಒಂದಿಟ್ಟು ಓಪನ್ ಆಗೈತನ?
ಏಯ್
ಜಂಪರ್ ಹರಿದಿದ್ದು, ಕುಂಕುಮ ಅಳಕಿದ್ದು, ಸ್ವಾಟ್ಯಾಗ ರಕ್ತ ಬಂದಿದ್ದು ಏನಾರ ಆಗ್ಯಾವನ?
ಏ ಸ್ವಾಟ್ಯಾಗ ಯಾಕೆ ರಕ್ತ ಬರ್ತೈತ್ರಿ?
ಎವಿಡೆನ್ಸ್ ಅಮ್ಮ ಅದು ಕೇಳ್ತಾರಲ್ಲ ಕೋರ್ಟ್ನಾಗ ಅದನ್ನ.
ಏನ್? ಹಾ ಹಾ
ಹಾ ಹಂಗೇನಾರ ಆಗೈತನ?
ಏನು ಆಗಿಲ್ಲ ಬಿಡ್ರಿ ಅದೆಲ್ಲ.
ಒಂದ್ ಸ್ವಲ್ಪ ನನ್ನ ಮ್ಯಾಲಿಂದ ತಳಗ ನೋಡು.
ರೀ ಹಿಂಗ್ಯಾಕ್ ಬಿಚ್ಕೊಂಡ್ ನಿಂತಿರ ರೋಡ್ನಾಗ?
ಇಷ್ಟ ವಿಚಾರ ಮಾಡಿ, ಯಾರು ಯಾರ ಮೇಲೆ ಬಲಾತ್ಕಾರ ಮಾಡಕ್ ಬಂದಿದ್ರು ಅಂತ. ನಾ ಬಲಾತ್ಕಾರ ಮಾಡದಿದ್ರೆ ನನ್ನ ಯಾಕೆ ಬಿಚ್ಚುತ್ತಿದ್ಯೋ?
ಆ
ಏ ಅವ್ ಭಟ್ರು ಹೇಳೋದು ಕರೆಕ್ಟ್ ಐತಲ್ಲ ಇದು.
ಏ ಹೋಗ್ಲಿ ಬಿಡ, ಅದ್ರ ತಗೊಂಡ್ ಏನ್ ಮಾಡ್ತೈತ್ಲಾಗ? ಯಾಕೆ ಮಂಜಾನ ಬರ್ಲಿಲ್ಲ?
ಹಾ ಬರ್ತಾನ, ಜೊತೆ ಅವನ ಹೆಂಡತಿಯನ್ನು ಕರ್ಕೊಂಡ್ ಬರ್ತಾನ.
ಹಾ
ಹೆಂಡತಿ.
ಏನ್ ಹೇಳ್ತಿದ್ಯಾ ಅಪ್ಪಣ್ಣ?
ಹೌದ್ರಿ, ಕ್ಷೀರಸಾಗರ್ ಮೇಷ್ಟ್ರು ಅವ್ರ ಮಗಳ ಜೊತೆ ಮಂಜಣ್ಣನ ಮದುವೆ ಮಾಡಿ
ದೇವ್ರೇ,
ಯವ್ವ
ನನ್ನ ಹೆಂಡತಿದ ಮದುವೆ ಅದಿವಿ ಆತ.
ಮದುವೆ ಅವ್ರ ಆಗ್ಯಾರ, ಇವ್ರು ಹೆಂಡತಿ ನೋಡು.
ನಾನು ಯಾರ ಮಾತು ನಂಬಲ್ಲ, ನಾನೇ ಹೋಗಿ ನೋಡ್ಕೊಂಡು ಬರ್ತೀನಿ.
ಅಯ್ಯಯ್ಯವ್ವ ಗೀತಮ್ಮನವ್ರ, ಯವ್ವ ಕ್ಯಾರ್ ಬರ್ತೈತಿ, ಕುಂಡ್ರ
ತಪ್ಪು ಹೌದಲ್ಲ, ಅದು
ಏನಾಯ್ತು ತಡದ್ರ ತಡದ್ರ
ಬರ್ತೈತಿ, ಬಂಗಾರ ಬರ್ತೈತಿ, ಬೆಳ್ಳಿ ಬರ್ತೈತಿ, ಬರ್ತೈತಿ.
ಆಸೆ ಮಾಡಿದ ಹೆಚ್ಚು ಬಂದಿಲ್ಲ ಅಂತ ತಪ್ಪೈತಿ. ಕನ್ನಡ ಮಾತು ಕೇಳಬಾರ್ದಾಗಿತ್ತು
ಈ ಒಟ್ಟ ಹತ್ರ ನನಗೊಂದಿಟ್ಟು ಹೇಳ್ರಿ, ನಾವೊಂದಿಟ್ಟು ಅಳ್ತೀನಿ.
ಹೇಳ ಅವ್ರಿಗೆ.
ಅಪ್ಪಿ ನನ್ನ ತಮ್ಮ ಮಂಜಣ್ಣ ಮಂಜಣ್ಣ
ಅವಿ ಮುಂಜಾನೆ ಬಾ ಅಂದೆ,
ಇಲ್ಲ,
ಮುಂಜಾನೆ ತಣ್ಣಗಿರ್ತದ
ಒಂದ್ ಕೆಲಸ ಮಾಡು, ಈಗ ಹತ್ತುವರೆಗೆ ಬಂದ್ಬಿಡು.
ಹ್ಮ್ ಹ್ಮ್
ಮುಂಜಾನೆ ವಿಷಯ ಅಲ್ಲ, ನನ್ನ ತಮ್ಮ ಮಂಜಣ್ಣ ಮಂಜಣ್ಣ ಆ ಅವನಿದಾಗಿ ಹೋತಂತ್ರ ಯವ್ವ ಕರೆನ ಹೇಳಕತ್ತೇನೆ.
ಮಂಜಾನ ಮಂಜಾನೆ ತಾಯವ್ವ ಏನ್ ಹೇಳಕತ್ತೀನಿ ನೀ ಮಾತ್ ಕೇಳ್ದ? ಅಯ್ಯಯ್ಯೋ, ಬಂಗಾರದಂತ ಹುಡುಗ ಯಾಕೆ ಉರುಲ್ ಹಾಕೊಂಡು ಸಾತ್ಮರೇ? ಏ ಯವ್ವ ದಣಿ ಬಿಡೋದು ಬೇಡ, ನಿನ್ ಸೈಕಲ್ ತೆಗಿ, ಅದನ್ನ ಚಿಮ್ನಡಿ ಹಾಕ್ಸೋಣ, ಅದಕ್ಕೆ ಹೋಗುನು.
ಅದಕ್ಕ ಸೈಕಲ್
ಅಯ್ಯೋ ನಿನ್ ಹೆಣ ಎತ್ಲಿ, ಎಲ್ಲಾರ್ನು ನಿಗರ್ಬಾರ್ದು, ಇವನ ಒಬ್ಬ ಇಲ್ಲಿ ಇರ್ಬೇಕಂತ ಮಾಡ್ಯ ನಿನ್ ಹೆಣ ಎತ್ಲಿ.
ಹಾ ಹಾಕ್ಸೋಣ. ಹೋದ್ರ ನೋಡಿ ಪೊಲೀಸ್ ಕಂಪ್ಲೇಂಟ್
ಪಕ್ಕ ಬಾರ್ದು ಬಡೀಲಿ.
ಮುಂದಲ್ಲ ಹಿಂದ.
ಎಲ್ಲಿ ಏನ್ ಮಾಡಿದ್ರ ಅದಕ್ಕೆ ಎಲ್ಲಿ ಹತ್ಬೇಕ?
ನಿನ್ ಹೆಂಡತಿ ಪುಣ್ಯ ಬರಲ್ಪ, ನಂದು ಇಪ್ಪತ್ತು ಸಾವಿರ ರೂಪಾಯಿ ಉಳಿಸಿರ್ಲಿಕ್ಕೆ, ನನ್ನ ಮೂರು ಯಾದಿ ಮುಳ್ಳ ಮುರಿದ್ಲಕ್ಕೆ.
ಯಾಕ್ರಿ?
ದಣಿ ಇಲ್ಲಿ ಬಿತ್ತು ನೋಡಿ ಈಗ.
ಅಲ್ಲಾಡ್ ತೆಗಿತಾರ ಹೊಡೋದನ್ನ. ಅಪ್ಪೆ ಅವನ ವಿಷಯ ಬಿಡಲ್ಲ. ನೀ ಕರೆ ಹರಿ ಹರಿಯನೇ ಹೇಳ್ಬೇಕ.
ಹ್ಮ್
ಮುಂಚೆ ಹುಂಜ ತಾಳಿ ಕಟ್ಟ ಅಟ್ಟೆ ಅಟ್ಟೆ ಬಿಟ್ಟಿದ್ದ.
ಕಟ್ಟೆ ಬಿಡ್, ನಾವು ಓಡ್ಗೆ ಮದುವೆನಾಗಿತ್ರಿ, ಊಟನ ಮಾಡಿ ಬಂದ್ ನೋಡ್ರಿ.
ಎಡಗೈಲಿ ಮಾಡ್ತಾನ ನಿಮ್ಮ?
ನೋಡುದ ತಾಳಿ ಎಲ್ಲಿ ಕಟ್ಟ ಅಟ್ಟಿದ್ದ?
ಮೊಣಕಾಲು ಕಟ್ಟಿದ್ರಿ.
ಏ ಅಪ್ಪ ಏನ್ ಹೇಳಕತ್ತೀವೋ?
ಕೊಳ ಕಾಲ ಇದ್ನ ಕಟ್ತೀನಿ ನಾವು.
ಈಗ ಅಲ್ಲಿ ಸಿನಿಮಾ ಟಾಕೀಸಾಗ ಹುಟ್ಟಿದ ಕೂಸಿನ ಮೊಣಕಾಲ ಮುರಿದೈತೆ
ನಿಮ್ಮ ಅವ್ರಿಗೆ ಗೋಡ್ ಬಿಡೋದು ಹೋಗಲ್ಲಿ.
ಅಲ್ಲ. ಏ ಎಲ್ಲರೂ ಯಾಕೆ ಹಿಂಗ ಅಳ್ಕೊಂತ ಹೊಂಟಾರ ಅಂದ್ಮೇಲೆ ಅಲ್ಲಿ ಸಿನಿಮಾ ಟಾಕೀಸ್ನಾಗ ಏನಾಗೈತಪ್ಪೋ ಯಾವ ಆರ ಆರ.